ತ್ರಿನೇತ್ರ ಪ್ರಾಣಕಾಂತೆ ದಕ್ಷ ಬ್ರಹ್ಮಸುತೆ ಬೆನಕ ಸುಬ್ರಹ್ಮಣ್ಯ ಮಾತೆ ಪಾರ್ವತಿ ಗಿರಿಜಾ ಗೌರಿ ನಾಮಾಂಕಿತೆ ಪರಶಿವನ ಅರ್ಧಾಂಗಿ ಸ್ವಾಗತ ನಿನಗೆ ಬಾತಾಯಿ ಮನೆಯೊಳಗೆ. ಮಲ್ಲಿಗೆ ಜಾಜಿ ಸೇವಂತಿ ಹೂಗಳ ಅರ್ಪಣೆ, ಶ್ರೀಗಂಧ ಧೂಪ ದೀಪದ ಆರತಿ, ಲೋಕಮಾತೆ ನಿನ್ನ ನಾಮ ಪಠನೆ, ಕೀರ್ತಿ ಪತಾಕೆಗಳ ಉದ್ಘಾಟನೆ, ನವಶಕ್ತಿ ರೂಪಧಾರಿಣಿ ಅನ್ನಪೂರ್ಣಿ ಕೊಲ್ಲೂರು ಮೂಕಾಂಬಿಕೆ ಸಿಗಂದೂರು ಚೌಡೇಶ್ವರಿ ಮಹಿಷಾಸುರ ಮರ್ದಿನಿ ಗೌರಮ್ಮ ಸ್ವಾಗತ ನಿನಗೆ. ಅಷ್ಟ ಕಷ್ಟ ನಿವಾರಣಿ ಇಷ್ಟ ದೇವತೆ ರುದ್ರನ ಸಂಗಾತಿ ಭದ್ರಕಾಳಿ ಲಲಿತಾ ಮಾತೆ ಕಾಶಿ ವಿಶಾಲಾಕ್ಷಿ ಕನ್ಯಕಾ ಪರಮೇಶ್ವರಿ ಸ್ವಾಗತ ನಿನಗೆ ಅಮ್ಮ ಗೌರಮ್ಮ. ನೀ ದಯ ತೋರಿದರೆ ತೊಲಗುವುದು ದಾರಿದ್ರ್ಯ, ನಿನ್ನ ಕೃಪೆಯಿಂದ ಕಾಮಧೇನುವಿನ ದಯ, ನೀ ಒಲಿದರೆ ಬಾಳು ಬಂಗಾರ. ಅಮ್ಮ ಗೌರಮ್ಮ ನಿನ್ನ ಮಡಿಲ ಮಕ್ಕಳ ಪೊರೆಯಮ್ಮ, ಭಕ್ತಿಯ ಮಂಟಪ ನಿನಗೆ, ಶ್ರದ್ಧೆ ನಿಯಮವೆಂಬ ಪೀಠ ನಿನಗೆ. ಬಾತಾಯಿ ಗೌರಮ್ಮ ಸ್ವಾಗತ ಸುಸ್ವಾಗತ ನಿನಗೆ ಗೌರಮ್ಮ.